ಕಾಂಟ್ರಾಕ್ಟ್ ಯಾರಿಲ್ಲ.
ಅವ್ರ ಹೆಸರಲ್ಲಿ ಶ್ರೀನಿವಾಸ ಮೂರ್ತಿ ಸುಮಾರು 70 ಲಕ್ಷ ರೂಪಾಯಿಗೂ ಡ್ರಾಮಾ ಒಂದೊಂದು ಲಕ್ಷ ಒಂದೊಂದು ಲಕ್ಷ.
ಅದನ್ನೇ ಅಣ್ಣ ಹೇಳ್ತಾ ಇರೋದು, ಅದನ್ನೇ ಅವನೇ ನಾನು ನಮ್ಮನ್ನ ಹಾಕ್ರಿ, ಅದೇ ಕಾಂಟ್ರಾಕ್ಟರ್ ನಾಗರಾಜ್ ಕಡೆನೇ ಹಾಕ್ರಿ.
ಕಾಂಟ್ರಾಕ್ಟರ್ ನಾಗರಾಜ್ ಕಡೆನಾ ಅದು?
ಅಣ್ಣ ಅವರ ಅಣ್ಣ ಇವನ್
ಸರಿ, ಈ ಪುನೀತ್ ಅನ್ನೋರು ಯಾರು?
ಗೊತ್ತಿಲ್ಲ.
ಸಬ್ಬು ಅಣ್ಣ, ರೂಪೇಶ್ ಇರ್ಬೇಕು ನೋಡಿ, ಪುನೀತ್ ಅಲ್ಲ ರೂಪೇಶ್ ಇರ್ಬೇಕು.
ಸಬ್ಬು ಪುನೀತ್ ಆರ್, ಪುನೀತ್ ಆರ್ ಅಂತ ಒಂದೊಂದು ಲಕ್ಷ ಒಂದೊಂದು ಲಕ್ಷ ಸೆಲ್ಫು ಸೆಲ್ಫು ಸೆಲ್ಫು, ಬೆಳಗ್ಗೆ ಒಂದ್ ಸೆಲ್ಫು, ಸಾಯಂಕಾಲ ಒಂದ್ ಸೆಲ್ಫು, ಒಂದೊಂದು ಲಕ್ಷ.
ಇರೋ ಇರೋ
ಅದು 200 ರೂಪಾಯಿ 300 ರೂಪಾಯಿ ಕಡಿಮೆ ಹಾಕೋದು ಒಂದ್ ಲಕ್ಷ ಕಂಡ್ಬೀಳುತ್ತೆ ಅಂತ.
99,000
ಒಂದ್ ನಿಮಿಷ
ಹಾ, 900 ಹಂಗೆ.
ಅಣ್ಣ. ಅವನು ಅದೇ ಕೋಟೆನೇ ಹಾಕಿರೋದು, ಮೋಸ್ಟ್ಲಿ ಕೋಟೆ ಮಗ ರೂಪೇಶ್ ಮಗ ಇರ್ಬೇಕು.
ಇಲ್ಲ, ನನಗೆ ಡೌಟ್ ಏನ್ ಗೊತ್ತಾ, ಯಾರೋ ಒಬ್ಬ ಇವ್ರು ಏನಿರೋ ಹೆಸರು ಎಸ್
ಹಾ
ಏ ಅವರಲ್ಲಪ್ಪ, ಯಾರಂತ ಹೇಳ ಪುನೀತ್ ಯಾರಂತ?
ಅವರಿದ್ದಾರೆ. ಯಾರು
ಯಾರು
ನಾರ ಸದ್ಯ ಒಬ್ಬ ಕೆಂಚು ಒಬ್ಬ ಬರ್ತಾನೆ, ಅವನ ಹೆಸರು ಅವನೇ
ನಾನು ಇನ್ನೇನ್ ಹೇಳ್ತಾ ಇರೋದು ಸರ್, ಅವನೇನೆ ಹೋಗ್ರಿ.
ಹಾ
ನಾವು ಟೋಟಲ್ ಹೇಳ್ತಾ ಇದೀವಲ್ಲ ಅಣ್ಣ, ಪಿನ್ ಟು ಪಿನ್ ಗೊತ್ತು, ಅವನೇನೆ ಹೋಗ್ರಿ.
ಪುನೀತ್, ಅವನೇ
ಅವ್ನ ಅಮ್ಮ
ಕೆಂಚಿಗವನ್ ಸರ್, ಕೆಂಚಿಗವನೇ.
ಹ್ಮ್
ಹಾಕ್ರಿ, ಅವನ ಅಮ್ಮನ್ ಸೆಲ್ಫ್ ಹೆಂಗ್ ಮಾಡ್ಬಿಡ್ತಾನೆ ಅವನ ಅಮ್ಮನ್. 30 20 ಅಲ್ಲ 6,000 ರೂಪಾಯಿ ಏನ್ ನಿಮ್ ಬಾಸ್ಗೆ
ಏ ಆಗತ್ತಂತೆ ಸುಮ್ಮನೆ ಪಾಪ
ಯಾವ್ದಲ್ಲ?
ಬಿಸಿ ಇದೆಲ್ಲ ಕೋಲ್ಡ್ ಜನ ಹೇಳಿದ್ದೆ ಸರ್.
ಏನೀಗ ತಗೊಂಡು ಯಾರೋ ಪಕ್ಕದ ಯಾರೋ ಮಾಹಿತಿ ಅದಕ್ಕೆ
ಇಲ್ಲ, ಕೋಲ್ಡ್ ಅಲ್ಲ, ನನಗೆ ಹುಷಾರಿಲ್ಲ. ಬಿಸಿನೇ ಇರ್ಲಿ, ಬಿಸಿನೇ ಇರ್ಲಿ.
ಅವೆಲ್ಲ ಬೆಂಕಿ ಹಾಕ್ತಿಲ್ಲ.
ವೆಂಕಟೇಶ್ವರ ಕೇಳಿದೆ ಅಣ್ಣ, ನಮ್ಮ ತಾಯಣೆಗೂ ನಾವು ಒಡೆಯೋ ಬಡಿಯೋ ಪರಿಸ್ಥಿತಿ ಇಲ್ಲ, ಎಲ್ಲ ಏಜ್ ಆಗೋಯ್ತು. ಏನ್ ಹೇಳಿ ಇಲ್ಲೇ ಮಾತಾಡೋಣ.
ಇಲ್ಲ ಇಲ್ಲ, ಶ್ರೀನಿವಾಸ ಮೂರ್ತಿ ನಮಗೆ ಅದಕ್ಕೆ ಸಂಬಂಧ ಇಲ್ಲ. ಸಂಬಂಧ ಅಂದ್ರೆ ಈ ರೀತಿ ಬರ್ಕೊಟ್ಟಿದ್ದಾರೆ.
ಅಣ್ಣ ನಾನು ಹೇಳ್ತೀನಿ ಕೇಳಿ ಅಣ್ಣ, ಅಣ್ಣ ಕಾಂಟ್ರಾಕ್ಟರ್ ನಾಗರಾಜ್ ಎಷ್ಟಿಂದ ಇವ್ರು ಎಷ್ಟಿಂದ ಅದೆಲ್ಲ ನಮಗೂ ಮಾಹಿತಿ ಗೊತ್ತಣ್ಣ.
ನೀವಿರೋದು ಇರೋದು ನೀವು ಹಾ, ಗೊತ್ತು ಗೊತ್ತು.
ಹೇಳ್ತೀನಿ ಕೇಳ್ಕೊಳ್ಳಿ, ಇವ್ರ ವಿಷಯಕ್ಕೆ ಹೋಗ್ಬಾರ್ದಿತ್ತು. ಯಾರೋ ಗಿರ್ಜಾ ಇವ್ರು ನೋಡೋಣ ಅಣ್ಣ, ನೀವು ಕರೆಕ್ಟಾಗಿ ಮುಖ ನೋಡಿದಿರ.
ಯಾರು ಗಿರಿಜಮ್ಮ ನಮ್ಮ ಇದ್ರಲ್ಲ ಬಾನಿಸಂತೆ ಅದು ಏನೋ ಬಿಡು, ನಾವು ಹೋಗೋದಿಲ್ಲ ಬಿಡು.
ಬನಶಂಕರಮ್ಮಂದು ಆಗಿಲ್ವೇನ್ರಿ ಪಾಪ, ಅದಕ್ಕೆ ಅವ್ರಿಗೆ ಉರಿ, ನನ್ನನ್ನು ಹಿಂಗ್ ಕಳ್ಸಿದ್ರು ಇವನು ಹಿಂಗ್ ಕಳಿಸ್ಬೇಕು ಅಂತ. ಅದಕ್ಕೆ ನಾನು ಅಣ್ಣ ಇದನ್ ಬಿಟ್ಬಿಡಿ, ಇನ್ನೊಂದು ದೊಡ್ಡ ಮಾಹಿತಿ ಕೊಡ್ತೀನಿ ಅಂತ. ಅದಾದ್ಮೇಲೆ ಇನ್ನೊಂದು ಮಾಹಿತಿ ಕೊಡ್ತೀನಿ ನಮ್ಮ ಆ ಶೀಟ್ದು 85 ಲಕ್ಷ ಅಂತೆ, ಅವ್ರ ಒಂದು ಕೆಜಿ ದುಡ್ಡ. ಎಲ್ಲ ಮಾಹಿತಿ ಐತೆ ಅಣ್ಣ. ಅದಕ್ಕೆ ಅಣ್ಣ ಇದೊಂದು ಬಿಟ್ಬಿಡಿ, ಎಷ್ಟು ಅದೊಂದು ತಗೊಳ್ಳಿ.
ಅದೇ ವರ್ಷನೇ ಸಿಕ್ಕಾಪಟ್ಟೆ ಖಾಲಿ ಆಯ್ತು.
ಮತ್ತೆ
1 ಕೋಟಿ ರೂಪಾಯಿವರೆಗೂ ಇತ್ತು.
ಅಣ್ಣ ತಿಳ್ಕೊಂಡ್ರಾ ಲೋಕಪ್ಪ?
ಅಕೌಂಟಲ್ಲಿ
ನಾನೆಲ್ಲ ಮಾಹಿತಿ ತಿಳ್ಕೊಂಡಿದ್ದೀನಿ, ಅದಕ್ಕೆ ಅಣ್ಣಂಗೆ ಹೇಳ್ತಾ ಇದ್ದೀನಿ ಅಣ್ಣ, ಇದಕ್ಕೆ ಹಾಕ್ರಿ ವಿತ್ ವೋಚರ್.
ಅಣ್ಣನ್ ಅದೇ ಕೊಡೋಣ.
ಅಕ್ಕನ ಕಾಂಟ್ರಾಕ್ಟರ್ ನಾಗರಾಜ್ ಸಮೇತ ಹೊಡ್ಬೇಕು ಅವ್ನ ಅಕ್ಕನ. ಅವನು
ನೀನೇನ ನಮ್ಮ ನೋಡ್ಕೋ.
ಕುತ್ಕೊಂಡಿಲ್ಲಪ್ಪ.
ಕಾಫಿನ ಏನಂದ್ರೆ
ಯಾವ ಈ ಸೀಟಾ ಸರ್?
ಸೀಟ್ ಮೇಲೆ ಸೀಟ್ ಹಾಕಿರೋದು
ಸೀಟ್ ಮೇಲ್ ಸೀಟ್ ಹಾಕಿರೋದಾ? ಬರೀ ಸೀಟ್ ಹಾಕಿರೋದಕ್ಕೆ 85 ಲಕ್ಷ.
ಅದು ಒಂದೇ ಮಾಡಿಲ್ಲ.
ಹಾ
ಆ ಕಡೆ ಬಾತ್ರೂಮು ಬಾತ್ರೂಮ್ನಲ್ಲಿ
ಹ್ಮ್
ಫೋನ್ ಮಾಡಿದ್ರೆ
ಕಟ್ಸೋದೆಲ್ಲ ಏನೇನು ಮಾಡಿದ್ದಾರೆ.
ಹ್ಮ್.
ಆಡಿ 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 ನಾರಾಯಣಕ್ಕಿ.
ಏನಡ ಸೈಕಲ್ ನಿಲ್ಸಿರ್ಸೋದು ಅಕ್ಕ.
ನಾನು ಬೇಲ್ ತಗೊಂಡಿದ್ದೇನೆ, ಅಷ್ಟು ಆ ಸ್ಥಿತಿ ಇದೆ ಈಗ.
ಇದನ್ನ ಅಣ್ಣ ನೀನು ಶ್ರೀನಿವಾಸ ಮೂರ್ತಿ ಹೇಳು, ನಿಮ್ಗೆ ಈ ಸವಾಸ ಬೇಡ, ನೆಕ್ಸ್ಟ್ ಆಗೋಣ ತೆಗಿತಾರೆ ಅಷ್ಟೇ. ತಪ್ಪಲ್ವೇನ್ರಿ ಒಬ್ಬ ಮನುಷ್ಯನ ಮೇಲೆ ರೇಪ್ ಕೇಸ್ ಹಾಕಿದ್ರೆ ಯಾವ ಮಂತ್ರಿ ಹೋಗ್ತಾನ್ರಿ?
ಶ್ರೀನಿವಾಸ ಮೂರ್ತಿ ಹಾಕಿದ್ದಾನೆ ಸರ್ ಅದು.
ಶ್ರೀನಿವಾಸ ಮೂರ್ತಿ, ಬಸವರಾಜು, ಪದ್ಮ ಮೂರು ಜನನ್ನು ಷಡ್ಯಂತ್ರ ಮಾಡಿಲ್ಲ ಸರ್.
ಬಸವರಾಜ್ ಅಂದ್ರೆ ಆಂಜನೇಯ ಸ್ವಾಮಿ
ಎಚ್ ಬಸವರಾಜು.
ಅವನು ಅಧ್ಯಕ್ಷ.
ಅಧ್ಯಕ್ಷ.
ಅಧ್ಯಕ್ಷ. ಹ್ಞೂ ಹ್ಞೂ
ನೀನ್ ಒಳ್ಳೆ
25 ವರ್ಷದಿಂದ ಬನಶಂಕರಿ ದೇವಸ್ಥಾನ ಲೂಟಿ ಹೊಡಿತಾನೆ.
ಲೂಟಿನ ಕೊಳ್ಳೆ ಹೊಡು ಅಣ್ಣ. ಊರು ಯಾವ್ದು ಗೊತ್ತೇನಣ್ಣ? ಹೇಳ್ಬಿಡ್ಲೇನಣ್ಣ?
ಹ್ಮ್.
ಮಾಗಡಿ ತಾಲೂಕು ಅತ್ತಿಂಗೆರೆ ಅಣ್ಣ. ಎಲ್ಲಾ ಮಾಹಿತಿ ನಮ್ಮ ಹತ್ರನೂ ಐತಣ್ಣ. ಅವ್ರ ಮಗನ ಮೊನ್ನೆ ಮದುವೆ ಆಯ್ತು. ನಮ್ದು ಯಾರೋ ಕೇಳಿದ್ರು, ನಾನು ಬೇರೆ ಕಡೆ ಮಾತಾಡ್ತೀನಿ ಬಿಡೋಣ. ವೆಂಕಟೇಶ್ ಅಣ್ಣ, ಪರ್ಸ್ನಲ್ ಆಗಿ ನಿಮ್ಗೆ ಫೋನ್ ಮಾಡ್ತೀನಿ, ಬೇರೆ ಕಡೆ ಮಾತಾಡ್ತೀನಿ.
ಹ್ಮ್.
ಕುಪ್ಪೇರ ಹತ್ರ ಮಾತಾಡ್ತೀನಿ ಬಿಡೋಣ. ಡೈರೆಕ್ಟ್ ಕುಪ್ಪೇರ ಹತ್ರ ಹೋಗ್ತೀನಿ. ಏನು ಶುಕ್ರವಾರ ನೆನ್ಕೋಬೇಕು, ಅಲ್ಲೇ ನೀರು ಕುಡಿಯೋದೇನು, ಅಲ್ಲೇ ಒರ್ಸ್ಕೊಳ್ಳೋದೇನು, ಗರ್ಭಗುಡಿ ಮುಂದೆ ನಿಂತಿತ್ತಂದ್ರೆ ಉಗ್ದಿದ್ದೀನಿ.
ಇರ್ಬೇಕಾಗಿತ್ತು.
ಏನೋ ಏಯ್ ಸತ್ಯ ತಾನೇ ಇದು?
ಅಡಿಗೆ ಎಷ್ಟು
ಗರ್ಭಗುಡಿ ಮುಂದೆಗಡೆ
ಏನಪ್ಪ
ಒಪ್ಲೇ ಇಲ್ಲ.
ಅಣ್ಣ.
ಗಣೇಶನ, ಓ
ಹೌದು.
ಮಾತಾಡ್ಕೊಂಡು ಹೋಗ್ರಿ.
ಏನೋ ಮಾತಾಡ್ತಾ ಇದ್ದೀನಿ, ನೀವು ಗಾಡಿ ತಗೊಂಡು ಹೋಗ್ತಾ ಇದ್ದೀರಾ.
ಮಾತಾಡ್ರಪ್ಪ ಅಣ್ಣ, ಮಾತಾಡಿದ್ರು ಅಣ್ಣ ಮಾತಾಡ್ರಿ.
ಏನು?